ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಲವಾರು ಜನ ಕಮೆಂಟನ್ನು ಮಾಡಿದ್ರಿ, ಕಮೆಂಟಲ್ಲಿ ಕೇಳಿದ್ರಿ. ಗೊತ್ತೇ ಇದೆ ನಿಮಗೆ ಇವತ್ತು KASನ ಒಂದು ಕೇಸ್ ವಿಚಾರಣೆ ಇತ್ತು ಹೈಕೋರ್ಟಲ್ಲಿ. ಸೊ ಏನೆಲ್ಲ ಆಯಿತು, ಏನು ಪಿಟಿಷನರ್ಸ್ಗಷ್ಟೇ ಮೀನ್ಸ್ಗೆ ಅಲೋ ಮಾಡಿರುವಂಥ ಒಂದು ಏನು ಆರ್ಡ್ರು, ಈ ವಿಷಯದ ಬಗ್ಗೆ ತುಂಬ ಜನ ಕೇಳಿದ್ರಿ. ನಾನು ಒಂದನ್ನು ಕ್ಲಿಯರಾಗಿ ಹೇಳ್ತೀನಿ. ನಾನೊಂದು ಈ ಪ್ರಕರಣದಲ್ಲಿ ಅಥವಾ ಈ ಒಂದು ಕೇಸ್ ವಿಚಾರದಲ್ಲಿ ನಾನು ಯಾವುದೇ ಪಿಟಿಷನರ್ ಕೂಡ ಅಲ್ಲ, ಅಲ್ಲಿ ನನ್ನ ಹೆಸರು ಕೂಡ ಇಲ್ಲ. ಇವೆನ್ ನಾನು KAS ಪರೀಕ್ಷೆಯ ಒಂದು ಅಭ್ಯರ್ಥಿ ಕೂಡ ಅಲ್ಲ. ಆ್ಯಂಡ್ ನಾನು ಯಾವುದೇ ಪೂರ್ವಭಾವಿ ಪರೀಕ್ಷೆಯನ್ನು ಬರೆದಿಲ್ಲ, ಮುಖ್ಯ ಪರೀಕ್ಷೆಗೂ ಕೂಡ ನಾನು ಅಟೆಂಡ್ ಆಗ್ತಾಯಿಲ್ಲ. ಇವೆನ್ ನನಗಿರುವಂಥ ಒಂದು ಜೆನ್ಯೂನ್ ಕನ್ಸರ್ನ್ ಏನು ಅಂತಂದರೆ, ಈ ಒಂದು KPSCಲಿರ್ತಕ್ಕಂಥ ಕರಪ್ಷನ್ ಬಗ್ಗೆ ನನ್ನ ಒಂದು ಅಸಮಾಧಾನ ಇದೆ. ಹಾಗೆಯೇ KAS ಪರೀಕ್ಷೆಯಲ್ಲಿ ಆಗ್ತಾ ಇರುವಂಥ ಒಂದು ಪದೇ ಪದೇ ಆಗ್ತಾ ಇರುವಂಥ ಪ್ರಮಾದಗಳ ಬಗ್ಗೆ ನನ್ನ ವಿರೋಧವಿದೆ. ನಾನು ಕೂಡ ನಿಮ್ಮಂತೆ ಹೋರಾಟದಲ್ಲಿ ಭಾಗವಹಿಸಿದವನು, ನಾನು ಕೂಡ ನಿಮ್ಮಂತೆ ನಿಮಗೊಂದು ಮಾಹಿತಿಯನ್ನು ಒದಗಿಸೋನು. ಇಲ್ಲಿ ಏನು ಪ್ರಕರಣ ನಡೀತಾ ಇದೆ, ಏನು ವಿಷಯ ಆಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ಎಲ್ಲೋ ಕೂತ್ಕೊಂಡು ನನ್ನನ್ನು ನಂಬಿಕೊಂಡು ಒಂದಿಷ್ಟು ಜನ ಮಾಹಿತಿಯನ್ನು ಕೇಳೋರಿಗೆ ಆ ಮಾಹಿತಿಯನ್ನು ನೀಡ್ತಕ್ಕಂಥವನು. ಅದನ್ನು ನಾನೊಂದಿಷ್ಟು ಸಮಯದಲ್ಲಿ ಕಾನ್ಫಿಡೆಂಟ್ ಆಗಿ ಹೇಳುವಂಥ ವಿಚಾರಗಳು ನಾನು ನೇರವಾಗಿ ಕೆಲವೊಂದು ಬಾರಿ ಅರ್ಜಿದಾರರನ್ನೇ ಪಡ್ಕೊಂಡಿರ್ತೀನಿ, ಅಥವಾ ಆ ಪ್ರಕರಣದ ಬಗ್ಗೆ ಒಂದಿಷ್ಟು ಸ್ಟಡಿ ಮಾಡಿದಾಗ ಮಾಹಿತಿ ಸಿಕ್ಕಂಥದ್ದು ಹೇಳಿರ್ತೀನಿ. ಹಾಗೆ ಇಲ್ಲಿ ಈಗ ತುಂಬ ಜನ ಅರ್ಜಿದಾರರನ್ನು ಕೂಡ ದೂಷಣೆ ಮಾಡ್ತಾ ಇದ್ದೀರಾ. ನಾನೊಂದು ಹೇಳೋದುವಂಥದ್ದು ಏನು ಅಂತಂದರೆ, ಒಂದು ದಿನದ ಹಿಂದೆ ಆಗಿದ್ದಂಥದ್ದು ನಿಮ್ಗೆ ಗೊತ್ತೇ ಇದೆ. ಏನಾಗಿತ್ತು, ಒಬ್ಬರ ವಿಚಾರದಲ್ಲಿ same as it is individual ಆಗಿ ಅವರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿ ಒಂದು ಆರ್ಡರ್ನ ಕೊಟ್ಟಿತ್ತದೆ ಪೀಠ. ಅಗೇನ್ ಈಗ ಮತ್ತೆ ಅದನ್ನೇ ಮಾಡಿದೆ. ಇಲ್ಲಿ ಕೋರ್ಟ್ಗೆ ಹೋದವರಿಗೆ ಮಾತ್ರ ನ್ಯಾಯ ಸಿಕ್ತು, ನಾವು ಈ ಕಡೆ ಹೊರಗಡೆ ಹೋರಾಟ ಮಾಡಿದವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಒಂದು ವಿಚಾರದ ಜೊತೆಗೆ ಈ ಹಿಂದೆ ಏನಾಗಿತ್ತು, ಪ್ರಶ್ನೆ ಪತ್ರಿಕೆ ಲೋಪದೋಷ ಆಗಿದೆ ಅಂದಾಗ karnataka ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಹೋರಾಟ ಮಾಡಿ ಆಯಿತು. ಆಗ ನೇರವಾಗಿ ಸರ್ಕಾರದಿಂದ ಮುಖ್ಯಮಂತ್ರಿಗಳೇ ಇದರಲ್ಲಿ ತಪ್ಪಿದೆ ಅಂತ ಮರುಪರೀಕ್ಷೆಗೆ ಆದೇಶ ಮಾಡಿದರು, ಕ್ಲಿಯರ್. ಬಟ್ ಈ ಬಾರಿ ಅದು ಆಗಲೇ ಇಲ್ಲ. ಮುಖ್ಯಮಂತ್ರಿಗಳೇ ಇಡೀ ವಿದ್ಯಾರ್ಥಿ ಎಲ್ಲರನ್ನು ಕೂಡ ವಂಚಿಸಿದ್ದು. ಅವ್ರು ನೇರವಾಗಿ ಹೇಳಿದರು, ನಾನು 2 ದಿನದಲ್ಲಿ ಹೇಳ್ತೀನಿ, 3 ದಿನದಲ್ಲಿ ಹೇಳ್ತೀನಿ, ಕಡೆಗೆ ಅವ್ರು ಹೇಳಲೇ ಇಲ್ಲ. ಯಾಕೆ ಹೇಳಲಿಲ್ಲ ಅಂತಂದರೆ ನಿಮ್ಗೆ ಗೊತ್ತೇ ಇದೆ, ಭ್ರಷ್ಟರ ವ್ಯವಸ್ಥೆ ಅಷ್ಟೊಂದು ಒತ್ತಡವನ್ನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಕೂಡ ಹಾಕಿದೆ. ಆ್ಯಂಡ್ ಸರ್ಕಾರ ಕೂಡ ಅದರಲ್ಲಿ ಇನ್ವಾಲ್ವ್ ಇದ್ದರೂ ಇರ್ಬೋದು. ಇತ್ತ ಕಡೆ ನ್ಯಾಯಾಲಯದಿಂದ ನಮಗೆ ನ್ಯಾಯ ಸಿಗುತ್ತಾ ಅಂತ ಕಾಯ್ತಾ ಇದ್ದವರಿಗೆ ನ್ಯಾಯಾಲಯದಲ್ಲೂ ಕೂಡ ನ್ಯಾಯ ಸಿಕ್ಕಿದೆ, ಇಲ್ಲ ಅಂತಲ್ಲ. ಬಟ್ ಅದು ಸಿಕ್ಕಿರೋದು ಯಾರಿಗೆ? ಪಿಟಿಷನರ್, ಅಂದರೆ ಅಲ್ಲಿ ಅರ್ಜಿ. ಈಗ ನಾವು ಇಂಡಿವಿಜುವಲ್ ಆಗಿ ನಾವು 70,000 ಜನ ಹೋಗಿ ನಮ್ಗೆ ಅನ್ಯಾಯ ಆಗಿರೋ 40,000 ಜನ ಕೇಸ್ ಹಾಕ್ತೀವಿ ಅಂದಿದ್ರು ಕೂಡ ಅಲ್ಲೂ ಕೂಡ ಕಾನೂನಾತ್ಮಕವಾಗಿ ಹೋರಾಟ ಮಾಡಲೇಬೇಕಿತ್ತು. ಬಟ್ ಎಲ್ಲರೂ ಕೂಡ ಫಿನಾನ್ಷಿಯಲಿ ಸ್ಟೇಬಲ್ ಇರಲ್ಲ, ಅದೊಂದು ಕಾರಣ.
ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರಿಗೂ ಫೈಟ್ ಮಾಡುವಂಥ ನಾಲೆಜ್ ಇರಲ್ಲ. ಎಲ್ಲೋ ಈಗ ಹಳ್ಳಿಲಿ ಕೂತ್ಕೊಂಡು KAS aspirant ಒಬ್ಬರು, ಒಬ್ಬ ಮಹಿಳೆಯೋ ಅಥವಾ ಇನ್ಯಾರೋ ಬರೀತಾ ಇರ್ತಾರೆ, ಒಬ್ಬ ಅಂಗವಿಕಲ ಅಭ್ಯರ್ಥಿಯೋ, ಆತ ಅಲ್ಲಿಂದ ಬಂದು ಇಲ್ಲಿ ಒಂದು ಪ್ರಕರಣ ದಾಖಲಿಸಿ ಆತನಿಗೆ ಹೋರಾಟ ಮಾಡೋ ಶಕ್ತಿ ಇರಲ್ಲ. ಆ ಕಾರಣಕ್ಕೆ ಆತ ಬೇರೆ ಯಾವುದೋ ಒಂದು ಹೋರಾಟದಲ್ಲಿ ನಮಗೂ ಕೂಡ ನ್ಯಾಯ ಸಿಗಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿರ್ತಾನೆ. ಅಂದರೆ ಇಲ್ಲೊಂದು ಫೈಟ್ ನಡೀತಾ ಇದೆ, ಓಕೆ, ಈ ಪ್ರೊಟೆಸ್ಟ್ ಆಗ್ತಾ ಇದೆ, ಆಗಲಿ, ಇನ್ ಕೇಸ್ ಅದರಿಂದ ನಮಗೂ ಅನ್ಯಾಯ ಆಗಿರೋ ನಮಗೂ ನ್ಯಾಯ ಸಿಗುತ್ತೆ. ಅದೇ ರೀತಿಯಲ್ಲಿ ಪಿಟಿಷನರ್ಸ್ನ ನಂಬ್ಕೊಂಡು ಇವರ ಮೂಲಕ ಏನಾದರೂ ನಮಗೆ ಜಸ್ಟಿಸ್ ಸಿಗುತ್ತೆ ಅಂತ ಕಾಯ್ತಾ ಇದ್ರು. ಬಟ್ ಆ ಒಂದು ಕೋರ್ಟಲ್ಲಿ ಏನು ಇರುವಂಥ ಪ್ರೊಸೀಡಿಂಗ್ಸಲ್ಲಿ ಅವರು ಪಿಟಿಷನರ್ಸ್ಗೆ ಮಾತ್ರ ಹೌದು ಇವ್ರಿಗೆ ಸಮಸ್ಯೆ ಆಗಿದೆಯಾ, ನಾವು ಇವ್ರಿಗೆ ಮೇನ್ಸ್ ಅಲೋ ಮಾಡಿಬಿಡ್ತೀವಿ. ಅದೇ ಪ್ರಶ್ನೆ ಪತ್ರಿಕೆಯನ್ನು ಅದೇ ಪ್ರಶ್ನೆ ಪತ್ರಿಕೆಗೂ ಉತ್ತರವನ್ನು ನೀಡಿದಂಥವರೇ ಇಲ್ಲಿ ಎಲ್ಲರೂ ಕೂಡ ಬರೆದಿದ್ದಿರುವಂಥದ್ದು, ಎಲ್ಲರಿಗೂ ಕೊಟ್ಟಿರುವಂಥದ್ದು ಅದೇ ಪ್ರಶ್ನೆ ಪತ್ರಿಕೆ. ಈಗ ನಾವು ಸಾಮಾಜಿಕವಾಗಿ ನಾವು ಸೋಷಿಯಲಿ ಕೇಳುವಂಥ ಪ್ರಶ್ನೆ ಎಲ್ಲರಿಗೂ ಕೊಟ್ಟಿರುವಂಥದ್ದು ಅದೇ ಕ್ವಶನ್ ಪೇಪರ್. ಹಾಗಾದ್ರೆ ನಮ್ಮ ಎಲ್ರಿಗೂ ಕೂಡ ಅನ್ಯಾಯ ಆಗಿದೆ, ಯಾಕೆ ಅವ್ರನ್ನಷ್ಟೇ ನೀವು ಪರಿಗಣಿಸಿದ್ರಿ ಅಂದರೆ ಅವರಷ್ಟೇ ಕೋರ್ಟ್ಗೆ ಹೋಗಿದ್ರು, ಅಲ್ಲಿ ಅವರಷ್ಟೇ ಅವ್ರ ಪರವಾಗಿ ಹೋಗಿ. ಇಲ್ಲಿ ಒಂದು ಫೇಲ್ಯೂರ್ ಇರುವಂಥದ್ದು ಹೌದು, ವಕೀಲರದ್ದು ಕೂಡ ಫೇಲ್ಯೂರ್ ಇದೆ. ಕಾರಣ ವಕೀಲರು ಸಮರ್ಪಕವಾಗಿ ವಾದ ಮಾಡಿಲ್ಲ. ಮೊದಲನೇದಾಗಿ ಈಗ ಏನು ಇಷ್ಟು ಜನ 30 ಜನ 40 ಜನಕ್ಕೆ ನಾವು ಮುಖ್ಯ ಪರೀಕ್ಷೆಗೆ ಅರ್ಹತೆ ಕೊಟ್ಟಿದ್ದೀವಿ ಅಂದ ಮಾತ್ರಕ್ಕೆ ಅವರೆಲ್ಲರೂ ಕೂಡ ಈ ಕಡಿಮೆ ಸಮಯದಲ್ಲಿ ನಾವು ಪ್ರಿಪ್ರೇಷನ್ ಮಾಡಿ ಪರೀಕ್ಷೆ ಬರಿತೀವಿ ಅನ್ನೋದಕ್ಕೂ ಅವ್ರಿಗೂ ಆಗಲ್ಲ, ಅವ್ರಿಗೂ ಕೂಡ ಇನ್ನಷ್ಟು ಸಮಯ ಬೇಕು. ಈ ಕೋರ್ಟ್ ಅದನ್ನು ಕೊಡುತ್ತಾ? ಈ ಪ್ರಶ್ನೆಯನ್ನು ವಕೀಲರು ಕೇಳಲೇಬೇಕಾಗಿತ್ತು, ಬಟ್ ಅದನ್ನು ಕೂಡ ಕೇಳಿಲ್ಲ. ಒಟ್ಟಾರೆಯಾಗಿ ಈ ವಿಷಯದಲ್ಲಿ ನಮಗೆ ಕಾನೂನಾತ್ಮಕವಾಗಿ ಹೋರಾಟದ ಮೂಲಕ ಎರಡೂ ಕಡೆಯಿಂದ ಕೂಡ ಹಿನ್ನಡೆ ಆಗಿದೆ, ಅದಂತೂ ಸತ್ಯ. ಹಾಗಂತ ಮಾತ್ರಕ್ಕೆ ನಾವು ಕಂಪ್ಲೀಟಾಗಿ ಈ ಪ್ರಕರಣದಲ್ಲಿ ಈ ವಿಷಯದಲ್ಲಿ ಸೋತೋದ್ವಿ. ಈಗ ಇನ್ ಕೇಸ್ ಇನ್ನೊಂದು ಅವಕಾಶ ಕೂಡ ಇದೆ. ಈಗ ಯಾರ್ಯಾರಿಗೆ ಈ ರೀತಿ ಅಲೋ ಮಾಡಿದರೆ ನಾವು ಇದನ್ನು ಕ್ವಶನ್ ಮಾಡಿ ಇನ್ನಷ್ಟು ಜನ ಹೋಗಿ ಈಗ ಪಿಟಿಷನ್ ಹಾಕಿ ಮಾಡ್ಬೋದು ಫೈಟ್. ಬಟ್ ಉಳಿದಿರೋದು ಕಡಿಮೆ ಸಮಯ ಇದೆ ಅನ್ನೋದು ಕೂಡ ಒಂದು ದೊಡ್ಡ ಮಟ್ಟದ ಹೊಡೆತ. ಹಾಗಾದರೆ ನ್ಯಾಯ ಸಿಗೋದೇ ಇಲ್ವಾ, ಈ ವಿಷಯದಲ್ಲಿ ಮುಗಿದೋಯ್ತಾ ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ಹಲವಾರು ಜನ ಇದನ್ನು ಲಿಟ್ರಲಿ ನಾನು ಕೂಡ ಈ ವಿಷಯ ಮಧ್ಯಾಹ್ನ ನನಗೆ ಕೇಳಿದಾಗ ಖಂಡಿತವಾಗಿ ಒಂದು ರೀತಿ ಭಾವನಾತ್ಮಕವಾಗಿ ನಾನು ಕೂಡ ಕುಗ್ಗಿ ಹೋಗಿದ್ದೆ. ಕಾರಣ ನಮಗೂ ಒಂದು ಭರವಸೆ ಅನ್ನೋದು ಇದ್ದಿದ್ದೆ ನ್ಯಾಯಾಲಯದ ಮೇಲೆ, ನ್ಯಾಯಾಧೀಶರ ಮೇಲೆ ಏನಾದರೂ ಒಂದು ಒಳ್ಳೆಯ ರೀತಿಯಿಂದ ನಮಗೆ ಪಾಸಿಟಿವ್ ನ್ಯೂಸ್ ಬರ್ಬೋದು, ಅಟ್ಲೀಸ್ಟ್ ಒಂದು ತಡೆ ಸಿಗ್ಬೋದು, ಮುಖ್ಯ ಪರೀಕ್ಷೆಗೆ ಏನೋ ಒಂದು ಆಗ್ಬೋದು, ಒಂದು ಒಳಿತಾಗುತ್ತೆ ಅಂತ. ಬಟ್ ನಾವು ಅಂದ್ಕೊಂಡಂತೆ ಅದು ಆಗಲಿಲ್ಲ. ಇದರ ಬಗ್ಗೆ ನೋಡೋಣ, ಸಂಬಂಧಪಟ್ಟ ಅರ್ಜಿದಾರರು ಏನಾದರೂ ಒಂದು ಮಾಹಿತಿಯನ್ನು ಒದಗಿಸ್ತಾರಾ ಅಥವಾ ಏನಾಗುತ್ತೆ ಮುಂದಿನ. ಅಂತಿಮವಾಗಿ ನಾಳೆ ಹೋರಾಟ ಕೂಡ ಇದೆ ಮತ್ತೊಂದು ಫ್ರೀಡಮ್ ಪಾರ್ಕಲ್ಲಿ. ಸಂಬಂಧಪಟ್ಟ ಎಲ್ಲ ಅಭ್ಯರ್ಥಿಗಳು ಕೂಡ ಹೋರಾಟಕ್ಕೆ ಬರ್ತಾರೆ ಅಂತ ಒಂದು ಮಾಹಿತಿ ಇದೆ, ಅಲ್ಲೂ ಕೂಡ ನೋಡೋಣ. ಹಾಗೆ ಈಗ ಮತ್ತೆ ಕರವೇ ಅವರು CM ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಬಟ್ CM ಅವರಿಂದ ನಮ್ಗೆ ಯಾವುದೇ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಎಳ್ಳಷ್ಟು ಕೂಡ ಭರವಸೆ ಅನ್ನೋದು ಉಳ್ಕೊಂಡಿಲ್ಲ ಅಂತ ಹೇಳ್ತಾ, ದಯವಿಟ್ಟು ವೈಯಕ್ತಿಕವಾಗಿ ನನಗೂ ಕೂಡ ತುಂಬ ಜನ ಕೇಳಿದ್ರಿ ಈ ವಿಷಯದಲ್ಲಿ, ಯಾಕೆ ನೀವು ಸುಮ್ಮನೆ ಆದರೆ ಯಾರು ಬುಕ್ ಆಗಿದ್ದಾರೆ, ಯಾರು ಕರಪ್ಷನ್ ಮಾಡ್ತಿದ್ದಾರೆ ಅಥವಾ ಯಾರ್ಯಾರ ನಡುವೆ ಏನೇನು ಒಪ್ಪಂದ ಇದೆ, ನಮಗಂತೂ ದಯವಿಟ್ಟು ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ನಾನು ಆ ವಿಷಯದಲ್ಲಿ ವಿಚಾರದಲ್ಲೂ ಕೂಡ ಇನ್ವಾಲ್ವ್ ಇಲ್ಲ. ನನಗೆ ಬರುವಂಥ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸುವಂಥ ಕೆಲಸ ಮಾಡಿದ್ದೇನೆ. ಅದಕ್ಕೆ ಒಂದು ನಾನು ಆ ವಿಷಯಕ್ಕೆ ಮಾತ್ರ ನಾನು ಹೊಣೆಗಾರನಾಗಿರ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.